ಆ, ಒಂದು ಸಮಾಧಾನಕರ ಒಂದು ಸರ್ಕಾರ ಏನು ಇದು ಆಯೋಗವನ್ನು ಮಾಡಿದಾರಲ್ಲ, ಆ ಒಂದು ನಾಗಮೋಹನ್ ಅವರ ಚಿಂತನೆ ಮತ್ತು ಅವರು ಸಮೀಕ್ಷೆ ನಡೆಸ್ತಕ್ಕಂಥ ಒಂದು ವಿದ್ಯಮಾನಗಳು ನಮಗೆ ತೃಪ್ತಿ ತಂದಿದೆ. ಮುಂದಿನ ದಿನಗಳಲ್ಲಿ ಯಾರಿಗೂ ಇದು ಕೋರ್ಟ್ಗೆ ಅಲ್ದಾಡೋಂಥ ಕೆಲಸ ಆಗಬಾರ್ದು ಅನ್ನೋದು ದೃಷ್ಟಿಯಿಂದ ಕೂಡ ಆ, ನಾ ನಾಗಮೋಹನ್ ಸಾಹೇಬರು ಪ್ರಯತ್ನ ಮಾಡ್ತಾ ಇದ್ದಾರೆ. ಕೆಲವು ದತ್ತಾಂಶಗಳನ್ನ ಕೆಲವು ಕೆಲವು ಕಡೆ ಕರೆ ಕೊರತೆ ಇರೋದ್ರಿಂದ ಮತ್ತು ಸಮುದಾಯಗಳು ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಟ್ಟಿಲ್ಲ. ಎಸ್ ಸಿ ಅಂತ ಇರೋ ಜಾಗದಾಗ ಆ ಆದಿ ಕರ್ನಾಟಕ, ಆದಿ ದ್ರಾವಿಡ ಈ ರೀತಿ ಎಲ್ಲ ಬಂದಿದ್ದಾವೆ. ಅದ್ರ ಮುಂದ್ಗಡೆ ಯಾವುದು ಉಪಜಾತಿ ಅಂತ ಸೇರಿಸಿಲ್ಲ. ಈ ಒಂದು ಸಮಸ್ಯೆ ಕಾಡ್ತಾ ಇದೆ ಸಾಹೇಬರಿಗೆ. ಇದು ಮುಂದಿನ ದಿನಗಳಲ್ಲಿ ಆ, ಸಮೀಕ್ಷೆ ನಡೆಸಬೇಕು ಅಂತ ಒಂದು ಸುಮಾರು ತೊಂಬತ್ತರಷ್ಟು ಜನ ಆ ಒತ್ತಾಯ ಮಾಡಿದ್ದಾರೆ. ಅದು ಅದು ಸಮೀಕ್ಷೆ ನಡೆಯೋದ್ರ ಮೂಲಕ ಒಂದು ಮಧ್ಯಂತರ ಒಂದು ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿ, ಎದ್- ಜನತೆ ಕಾಯ್ತಿದ್ದಾರೆ, ಇಡೀ ರಾಜ್ಯದಲ್ಲಿ ಜನತೆ ಕಾಯ್ತಾ ಇದ್ದಾರೆ ಈ ವಿಷಯದಲ್ಲಿ. ಸರ್ಕಾರಕ್ಕೂ ಕೂಡ ಏನ್ ಮಾಡ್ತಾ ಇದೆ, ನ್ಯಾಯ ಕೊಡ್ತಾರೆ ಸಿದ್ದರಾಮಯ್ಯ ಅಂತ ಜನತೆ ನಿರಂತರವಾಗಿ ನೋಡ್ತಾ ಇದೆ. ಕಾ ಮತ್ತೆ ಜನ ಬಂದು ಹೋಗ್ತಾ ಇದಾರೆ. ಜನಗಳು ನಾವು ಹೋದಂತ ಜಿಲ್ಲೆಗಳಲ್ಲಿ ಕೂಡ ನಮಗೆ ಬ- ಒತ್ತಾಯ ಮಾಡ್ತಾ ಇದಾರೆ, ಏನ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದಾರೆ. ಹಾಗಾಗಿ ದತ್ತಾಂಶವನ್ನ ಕೆಲವು ಕಾಂತರಾಜ್ ವರದಿ ಅವರ ಇದನ್ನ ಪಡೆಯೋದ್ರ ಸಲುವಾಗಿ ಕೂಡ ಇನ್ನ ಅವರು ಸರ್ಕಾರ ಒಪ್ಕೊಂಡಿಲ್ಲ. ಅದು ಕೊಟ್ರೆ ಮತ್ತೇನು ಬೇರೆ ರೀತಿಯಲ್ಲಿ ನ್ಯಾಯಾಂಗ ಇದು ತೊಂದರೆ ಆಗುತ್ತೆ ಅಂತ ಒಂದು ದೃಷ್ಟಿಯಿಂದ ಅದು ಕೊರತೆ ಕಾಣ್ತಾ ಇದೆ. ಹಾಗಾಗಿ ಸಮೀಕ್ಷೆ ನಂತರ ಒಂದು ಮಧ್ಯಂತರ ಒಂದು ವರದಿ ಕೊಟ್ಟು ಜನತೆಗೆ ಒಂದು ಒಂದು ಒಳ್ಳೆ ಸುದ್ದಿ ಹೋಗಲಿ ಸರ್ಕಾರದಿಂದ, ಸಿದ್ದರಾಮಯ್ಯ ಅವರು ಮಾಡ್ತಾರೆ ಒಂದು ನಂಬಿಕೆಯನ್ನ ಈ ಇಡೀ ರಾಜ್ಯದ ಜನತೆಗೆ ಒಂದು ವಿಶ್ವಾಸ ಮೂಡಿಸುವಂತ ಕೆಲಸ ಈ ಒಂದು ಆಯೋಗ ಮತ್ತು ಸರ್ಕಾರ ಎರಡೂ ಆಗ್ಬೇಕು. ನಾಗಮೋಹನ್ ಅವರ ಮೇಲೆ ನಮಗೆ ನಂಬಿಕೆ ಇದೆ, ಸಂಪೂರ್ಣ ಸಹಕಾರ ಇದೆ. ನಾವು ಕೂಡ ಅವರಿಗೆ ಏನ್ ಬೇಕು ಅನ್ನೋದು ಒಂದು ಸ್ಥಳೀಯ ವಿಷಯಗಳನ್ನ ನಾವು ಕೂಡ ಸಪೋರ್ಟ್ ಮಾಡಿ ಅವರಿಗೆ ಮಾಹಿತಿಯನ್ನ ನೀಡ್ತೀವಿ. ಅಂಬಣ್ಣ, ನಾವು ಮತ್ತು ಆ ಕವಿತಾ ಬಸವರಾಜು, ನಮ್ಮ ಟೀಮು, ರಾಘು ಮತ್ತು ಇನ್ನು ಉಳಿದ ಸ್ನೇಹಿತರೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀವಿ.
ಇಡೀ ರಾಜ್ಯದ ಅಸ್ಪೃಶ್ಯ ಸಮುದಾಯಗಳು ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಸುಮಾರು ನೈಂಟಿ ಪರ್ಸೆಂಟು ಜನರು ಒಳ ಮೀಸಲಾತಿಯ ಜಾರಿಯನ್ನು ಅತ್ಯಂತ ವೈಜ್ಞಾನಿಕವಾಗಿ ಸಮೀಕ್ಷೆ ಮಾಡೋದ್ರ ಮೂಲಕ ಮಾಡಿ ಅನ್ನೋ ಅಹವಾಲನ್ನು ಈಗಾಗಲೇ ಮಂಡಿಸಿದ್ದಾರೆ. ಒಂದು ಹತ್ತು ಪರ್ಸೆಂಟ್ ಜನ ಒಳ ಮೀಸಲಾತಿನ ವಿರೋಧಿಸಕ್ಕಂಥ ಜನಗಳು ಕೂಡ ಸಮೀಕ್ಷೆಯನ್ನ ಮುಂದಿಟ್ಟುಕೊಂಡು ಅದನ್ನ ಮಾಡೇ ಮಾಡಿ ಅಂತ ಹೇಳಿದ್ದಾರೆ. ಹೀಗಾಗಿ ನಾವು ಜಸ್ಟಿಸ್ ಅವ್ರ ಜೊತೆಗೆ ಸುಮಾರು ಒಂದು ತಾಸು ನಮ್ಮ ಸಂಘಟನೆ ಮುಖಂಡರೆಲ್ಲ ಸೇರಿ ಮಾತಾಡಿದ ನಂತರ ಹಲವಾರು ಸೂಕ್ಷ್ಮ ವಿಚಾರಗಳನ್ನು ಮತ್ತು ಜಾತಿ ಹೆಸರುಗಳಲ್ಲಿರ್ತಕ್ಕಂಥ ಗೊಂದಲಗಳನ್ನು, ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರಗಳನ್ನು ಯಾವ ರೀತಿ ಪರಿಹರಿಸಬೇಕನ್ನೋದ್ರ ಬಗ್ಗೆ ಅವರು ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇಡೀ ರಾಜ್ಯದ ಜನ ಯಾವ ರೀತಿಯಾಗಿ ಇದಕ್ಕೆ ಕೋಪರೇಟ್ ಮಾಡಬೇಕು, ಆ ಅಂಕಿಅಂಶಗಳನ್ನು ಸಮೀಕರಿಸಲಿಕ್ಕೆ ಅಥವಾ ವಿದ್ಯೆ ಉದ್ಯೋಗದಲ್ಲಿ ಆರ್ದಿ ಆಗಿರ್ತಕ್ಕಂಥ ನಷ್ಟವನ್ನ ಪತ್ತೆ ಹಚ್ಚಲಿಕ್ಕೆ ಅಥವಾ ನಿಖರವಾಗಿ ಹೇಳಲಿಕ್ಕೆ ಸರ್ಕಾರದ ಎಷ್ಟೇ ದಾಖಲಾತಿಗಳಿದ್ರು ಒಂದಷ್ಟು ಮಟ್ಟಿಗೆ ಅಸ್ಪಷ್ಟತೆಯನ್ನ ಇವತ್ತು ನಾವು ಕಾಣ್ತಾ ಇದೀವಿ. ಇದನ್ನ ಸರಿಪಡಿಸ್ತಕ್ಕಂಥ ಒಂದು ದೊಡ್ಡ ಕೆಲಸ ಆಗಬೇಕಾಗಿದೆ. ಅದಕ್ಕೋಸ್ಕರ ಸರ್ಕಾರದ ಜೊತೆಗೆ ಸಂಪರ್ಕ ಸಾಧಿಸೋ ಜೊತೆಗೆ ಜಸ್ಟಿಸ್ ಅವ್ರ ಜೊತೆಗೆ ಒಂದು ಮಾತುಕತೆಯನ್ನ ಮುಕ್ತವಾಗಿ ಮಾಡೋದ್ರ ಜೊತೆಗೇನೆ ಒಳ ಮೀಸಲಾತಿಯನ್ನು ಆದಷ್ಟು ಬೇಗ ಜಾರಿಗೊಳಿಸಲಿಕ್ಕೆ ನಾವು ಪ್ರಯತ್ನ ಮಾಡಬೇಕನ್ನೋದು ಇವತ್ತು ಚರ್ಚೆ ಆಗಿದೆ. ಈಗಾಗಲೇ ತೆಲಂಗಾಣದಲ್ಲಿ ಕೇವಲ ಎರಡೇ ತಿಂಗಳಲ್ಲಿ ಸಮೀಕ್ಷೆಯನ್ನು ಮಾಡೋದ್ರ ಮೂಲಕ ಅಲ್ಲಿರ್ತಕ್ಕಂಥ ನೊಂದ ಸಮುದಾಯಗಳಿಗೆ ಒಂದು ರೀತಿಯ ಸಮಾಧಾನವನ್ನು ಕೊಟ್ಟಿದ್ದಾರೆ. ಒಂದಷ್ಟು ಮಟ್ಟಿಗೆ ಸಣ್ಣ ಪುಟ್ಟ ಅಭಿಪ್ರಾಯಗಳಿದ್ರು ಕೂಡ ಅದು ಸರಿಪಡಿಸ್ತಕ್ಕಂಥದ್ದು ರಾಜ್ಯ ಸರ್ಕಾರ ಮುತುವರ್ಜಿಯಿಂದ ಕೆಲಸ ಮಾಡ್ತದೆ. ಅದೇ ತರ ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಈ ಮುತುವರ್ಜಿಯನ್ನು ವಹಿಸಬೇಕನ್ನೋ ಒಂದು ವಾದ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ಒತ್ತಡನೂ ಇದೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲಾ ರೀತಿಯ ಆ ಒಂದು ಸಂಘಟನಾತ್ಮಕವಾಗಿರ್ತಕ್ಕಂಥ ವಿಚಾರಗಳನ್ನ ಮೈಗೂಡಿಸೋದ್ರ ಜೊತೆಗೇನೆ ಸರ್ಕಾರದ ಮೇಲೆ ಒತ್ತಡ ತರ್ತಕ್ಕಂಥ, ಸರ್ಕಾರವನ್ನು ಮನವೊಲಿಕೆ ಮಾಡ್ತಕ್ಕಂಥ ಪ್ರಯತ್ನಗಳು ಇವತ್ತು ಯುದ್ಧೋಪಾದಿಯಲ್ಲಿ ನಡೀತವೆ. ಆ ನಿಟ್ಟಿನಲ್ಲಿ ಇವತ್ತೊಂದು ನಾಲ್ಕೈದು ದಿನ ನಾವಿಲ್ಲೇ ಬೆಂಗಳೂರಲ್ಲಿ ಇದ್ದುಕೊಂಡು ಸಚಿವರನ್ನ ಮತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತೆ ಸಂಬಂಧಪಟ್ಟಿರ್ತಕ್ಕಂಥ ಸಮುದಾಯದ ಮುಖಂಡರೆಲ್ಲರನ್ನ ಒಂದು ಭೇಟಿಯಾಗಿ ಮುಕ್ತವಾಗಿ ಚರ್ಚೆ ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿದ್ದೀವಿ. ಖಂಡಿತ ನಾಗಮೋಹನ್ ದಾಸ್ರವರು ಒಳ ಮೀಸಲಾತಿ ಬಗ್ಗೆ ಪರಿಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಇದೆ. ಅದರಲ್ಲಿ ಯಾವುದೇ ಥರದ ಗೊಂದಲಗಳಿಲ್ಲ ಮತ್ತು ಬದ್ಧತೆ ಇದೆ. ಇಡೀ ದೇಶದ ಎಲ್ಲಾ ಒಳ ಮೀಸಲಾತಿ ವರದಿಗಳನ್ನು ಈಗಾಗಲೇ ತರಿಸಿಕೊಂಡಿದ್ದಾರೆ. ಇನ್ನು ಕೆಲವು ವರದಿಗಳನ್ನು ಅವ್ರು ಕಾಯ್ತಾ ಇದ್ದಾರೆ. ಹಾಗಾಗಿ ಆ ಎಲ್ಲ ವರದಿಗಳನ್ನ ಸೂಕ್ಷ್ಮವಾಗಿ ಸಂಗ್ರಹಿಸಿ ಒಂದು ಸಮಗ್ರವಾಗಿರ್ತಕ್ಕಂಥ ವರದಿಯನ್ನು ಕೊಡ್ತಾರೆ ಅನ್ನೋದನ್ನ ಇಡೀ ಅಸ್ಪೃಶ್ಯ ಸಮುದಾಯಗಳು ನಿರೀಕ್ಷಿಸಬಹುದು. ಹಂಗಾಗಿ ಯಾರು ಆತಂಕದಿಂದ ನೋಡ್ತಕ್ಕಂಥ ಅಗತ್ಯ ಇಲ್ಲ. ಅದಕ್ಕೋಸ್ಕರ ಸಹನೆಯಿಂದ ನಮ್ಮ ಸಲಹೆಗಳನ್ನು ನೀಡಲಿಕ್ಕೆ ನಾವೆಲ್ಲರೂ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋಣ ಅನ್ನೋದು ಇಡೀ ರಾಜ್ಯದ ಜನರಿಗೆ ನಾನು ಸವಿನಯವಾಗಿ ಪ್ರಾರ್ಥಿಸ್ತಾ ಇದ್ದೇನೆ.